ಎಸ್ ವೀಕ್ಷಕರೇ, ನೀವು ಆಲ್ಮೋಸ್ಟ್ ನೋಡಿರ್ತೀರಾ, ಕ್ಲಾಸ್ಗಳ ಮಧ್ಯೆ ನಾಲ್ಕು ಗೋಡೆಗಳ ಮಧ್ಯೆ ಕಂಪ್ಯೂಟರ್ ಕ್ಲಾಸನ್ನು ವಿದ್ಯಾರ್ಥಿಗಳಿಗೆ ಹೇಳಿಕೊಡ್ತಾರೆ. ಆದರೆ ಇಲ್ಲೊಂದು ವಿನೂತನ ಪ್ರಯತ್ನ ನಡೀತಾ ಇದೆ. AC ಬಸ್ನಲ್ಲಿ ವಿದ್ಯಾರ್ಥಿಗಳೆಲ್ಲ ನೋಡ್ತಾ ಇರ್ಬೋದು ನೀವು, ಶಿಸ್ತಿನಿಂದ ಕಂಪ್ಯೂಟರ್ ಕಲಿತಾ ಇದ್ದಾರೆ. ಎಂ ಫ್ರೆಂಡ್ಸ್ ವತಿಯಿಂದ ಕ್ಲಾಸ್ ಆನ್ ವೀಲ್ಸ್ ಅನ್ನುವಂತಹ ಒಂದು ಅಚ್ಚುಕಟ್ಟಾಗಿ ಜೋಡಿಸಿ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ರಜಾ ಟೈಮ್ನಲ್ಲಿ ಫ್ರೀಯಾಗಿ ಕಂಪ್ಯೂಟರ್ ಕ್ಲಾಸನ್ನು ಕಲಿಸಿಕೊಡ್ತಾ ಇರುವಂತಹದ್ದು. ಇವತ್ತು ಇವರು ಬಂದಿರುವಂತಹದ್ದು ಅನ್ಸಾರಿಯಾ ಸ್ಕೂಲ್ಗೆ. ಇಲ್ಲಿ ಕೂಡ ವಿದ್ಯಾರ್ಥಿಗಳಿಗೆ ಹಾಫ್ ಡೇ ಕ್ಲಾಸ್ ನಡೀತದೆ ಒಂದು ಬ್ಯಾಚಿಗೆ. ನೆಕ್ಸ್ಟ್ ಆಫ್ಟರ್ನೂನ್ ಇನ್ನೊಂದು ಬ್ಯಾಚಿಗೆ ಕ್ಲಾಸ್ ನಡೀತಾ ಇರುತ್ತೆ. ಎರಡು ಟೀಚರ್ಸನ್ನು ಕೊಟ್ಟಿದ್ದಾರೆ, ಚೆನ್ನಾಗಿ ಹೇಳಿಕೊಡ್ತಾ ಇದ್ದಾರೆ ಅನ್ನುವಂತಹ ಮಾತುಗಳನ್ನು ಸ್ಟೂಡೆಂಟ್ ಕೂಡ ಹೇಳಿದರು. ಹಾಗಾಗಿ ನಾವು ಇಲ್ಲಿ ಬಂದು ಈ ಕ್ಲಾಸ್ ಯಾವ ರೀತಿ ನಡೀತಾ ಇದೆ, ಜೊತೆಗೆ ಈ ಎಂ ಫ್ರೆಂಡ್ಸ್ ಅಂದರೆ ಏನು ಅನ್ನುವಂತಹ ಮಾಹಿತಿನ ನಿಮಗೆ ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. sullia ಕ್ಕೆ ಈ ಬಸ್ ಬಂದಿರುವಂತಹದ್ದು ಫಸ್ಟ್ ಟೈಮ್. ಹಾಗಾದರೆ ಇಲ್ಲಿ ವಿದ್ಯಾರ್ಥಿಗಳು ಯಾವ ರೀತಿ ಕಲ್ತ್ಕೊಂಡ್ರು, ಜೊತೆಗೆ ಈ ಎಂ ಫ್ರೆಂಡ್ಸ್ ಅಂದರೆ ಏನು, ಕ್ಲಾಸ್ ಆನ್ ವೀಲ್ಸ್ ಅಂದರೆ ಏನು ಅನ್ನುವಂತಹ ಮಾಹಿತಿನ ನಿಮಗೆ ಕೊಡ್ತೇನೆ, ಬನ್ನಿ.
ಇವತ್ತು ನಾವು sullia ದ ಅನ್ಸಾರಿಯಾ ಎಜುಕೇಷನ್ ಸೆಂಟರ್ನ ವಠಾರದಲ್ಲಿದ್ದೇವೆ. ಕಂಪ್ಯೂಟರ್ ಕ್ಲಾಸಸ್ ಆನ್ ವೀಲ್ಸ್ ಹೇಳುವಂತಹ ಒಂದು ವಿನೂತನ ಪ್ರಯೋಗ. ನಾವು ಹಾಸ್ಪಿಟಲ್ ಆನ್ ವೀಲ್ಸ್ ಕೇಳಿದ್ದೇವೆ, ಲೈಬ್ರರಿ ಆನ್ ವೀಲ್ಸ್ ಕೇಳಿದ್ದೇವೆ, ಬ್ಯಾಂಕಿಂಗ್ ಆನ್ ವೀಲ್ಸ್ ಕೇಳಿದ್ದೇವೆ. ಆದರೆ ಕಂಪ್ಯೂಟರ್ ಕ್ಲಾಸಸ್ ಆನ್ ವೀಲ್ಸ್ ಅಂತ ಇದು ದೇಶದಲ್ಲಿ ಪ್ರಥಮ ಪ್ರಯೋಗ ಅಂತ ಹೇಳಿದ್ದನ್ನು ನಾನು ಭಾವಿಸುತ್ತೇನೆ. ಕಾರಣ, ಡಾಕ್ಟರ್ APJ Abdul ಕಲಾಂರವರು 21ನೇ ಶತಮಾನದಲ್ಲಿ ಈ ದೇಶದ ಪ್ರತಿಯೊಬ್ಬ ವ್ಯಕ್ತಿ, ಪ್ರತಿಯೊಬ್ಬ ಮಕ್ಕಳು ಕೂಡ ಈ ದೇಶದಲ್ಲಿ ಮುಂದೆ ಬರಬೇಕಾದರೆ ಸಂಪೂರ್ಣವಾದ ಕಂಪ್ಯೂಟರ್ ಸಾಕ್ಷರತೆ ಬೇಕು ಅಂತ ಹೇಳೋದನ್ನು ಪ್ರತಿಪಾದಿಸಿದರು. ಬಹುಶಃ ಅದರಲ್ಲಿ ಪ್ರೇರಿತರಾಗಿ ಈ ಒಂದು ಅನಿವಾಸಿ ಉದ್ಯಮಿ ಈ ದೇಶದಿಂದ, ಈ ಊರಿನಿಂದ, ತಾಯ್ನಾಡಿನಿಂದ ವಿದೇಶಕ್ಕೆ ಹೋಗಿ ಅಲ್ಲಿ ತನ್ನ ರಕ್ತವನ್ನು ಬೆವರಾಗಿ ಸುರಿಸಿ ಸಂಪಾದಿಸ್ತಾರೆ.
ಆ ಸಂಪಾದಿಸಿದಾಗ ಎಲ್ಲರೂ ಅದನ್ನು ಊರಿನಲ್ಲಿ ವ್ಯಯ ಮಾಡುವುದಿಲ್ಲ, ಅವರ ಸ್ವಂತಕ್ಕಾಗಿ ವ್ಯಯ ಮಾಡ್ತಾರೆ. ಆದರೆ ಈ ಒಂದು ಎಂ ಫ್ರೆಂಡ್ಸಿಗೆ ಕೊಡುಗೆಯಾಗಿ ನೀಡಿದಂತಹ ನಮ್ಮ ಅನಿವಾಸಿ ಉದ್ಯಮಿ ಸ್ನೇಹಿತರು ಬಹುಶಃ ನಾವು ತಾಯ್ನಾಡಿಗಾಗಿ ಏನಾದರೂ ಮಾಡಬೇಕು, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಹೇಳುವ ಒಂದು ಆಶಯದೊಂದಿಗೆ ಆ ತಾಯ್ನಾಡಿಗೆ ಒಂದು ಸೇವೆ ಮಾಡಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ಇದೊಂದು ಅದ್ಭುತವಾದಂಥ ಪ್ರಯೋಗವನ್ನು ಇಲ್ಲಿ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ವೀಲ್ಸ್ 50 ಲಕ್ಷ ವೆಚ್ಚದಲ್ಲಿ ಇಂಥ ಒಂದು ಕಂಪ್ಯೂಟರ್, ಇದರ ಒಳಗೆ ಬಹಳ ಸುಸಜ್ಜಿತವಾದಂಥ AC ಹಾಲುಗಳು, ಸುಮಾರು 20ರಿಂದ 25 ಮಂದಿ ಇಂಜಿನಿಯರಿಂಗ್ ಕಾಲೇಜು, ಮೆಡಿಕಲ್ ಕಾಲೇಜಲ್ಲಿ ಇರುವಂತಹ ಒಂದು ಕಂಪ್ಯೂಟರ್ ಲ್ಯಾಬ್ ಯಾವ ರೀತಿ ಇದೆ ಆ ರೀತಿಯಲ್ಲಿ ಸೆಟಪ್ ಮಾಡಿ ಬಹುಶಃ ಅದಕ್ಕೆ ಒಂದು ಒಳ್ಳೆಯ ಟ್ವೀಟರ್ಗಳನ್ನು, ಒಳ್ಳೆಯ ಅಧ್ಯಾಪಕರನ್ನು ನೇಮಿಸಿ ವಿದ್ಯಾರ್ಥಿಗಳಿಗೆ ಮತ್ತು ಮಧ್ಯವಯಸ್ಕರಿಗೆ ಈ ಒಂದು ಕಂಪ್ಯೂಟರ್ನ ಬೇಸಿಕನ್ನು ಕಲಿಸುವಂಥ ಈ ಕಾರ್ಯಕ್ರಮ ಏನಿದೆ ಇದು ನಿಜಕ್ಕೂ ಅಭಿನಂದನಾರ್ಹವಾದದ್ದು. ಮಾತ್ರವಲ್ಲ, ಈ ಸಂದರ್ಭದಲ್ಲಿ ಎಲ್ಲರೂ ಕಂಪ್ಯೂಟರ್ ಸಾಕ್ಷರತೆಯನ್ನು, ನಾವು ಸಾಕ್ಷರತಾ ಆಂದೋಲನವನ್ನು ಒಂದು ಶತಮಾನದಲ್ಲಿ ನೋಡಿದ್ದೇವೆ, ಈಗ ಕಂಪ್ಯೂಟರ್ ಸಾಕ್ಷರತೆಯನ್ನು ಮಾಡಬೇಕಾದಂಥ ಒಂದು ಅನಿವಾರ್ಯತೆ ನಮ್ಮ ಮುಂದೆ ಇದೆ. ಇದಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಈ ಎಂ ಫ್ರೆಂಡ್ಸಿನವರು ಮಾಡಿದ್ದಾರೆ. ಈಗಾಗಲೇ ಎಂ ಫ್ರೆಂಡ್ಸಿನವರು ಅನೇಕ ಕಾರ್ಯಕ್ರಮಗಳನ್ನು, ಸಾಮಾಜಿಕ ಸೇವಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಮಂಗಳೂರಿನ ವೆನ್ಲಾಕ್ನಲ್ಲಿ ಇವರು ರೋಗಿಗಳಿಗೆ ಮತ್ತು ರೋಗಿಗಳ ಒಟ್ಟಿಗೆ ಇರುವವರಿಗೆ ಅವರು ಫುಡ್ಡನ್ನು ಸಪ್ಲೈ ಮಾಡ್ತಾರೆ. ಬಹಳ ಒಳ್ಳೆಯ ಒಂದು ಕಾರ್ಯಕ್ರಮ. ಹಬ್ಬದ ದಿವಸಗಳಲ್ಲಿ, ಬೇರೆ ಬೇರೆ ದಿವಸಗಳಲ್ಲಿ ಅವರಿಗೆ ಹಬ್ಬ ಇರುವುದಿಲ್ಲ, ಎಲ್ಲ ಹಾಸ್ಪಿಟಲಲ್ಲಿ ಇರ್ತಾರೆ. ಆದರೆ ಎಲ್ಲ ಧರ್ಮದ ಹಬ್ಬದ ದಿವಸ ಅವರೊಟ್ಟಿಗೆ ಹಬ್ಬವನ್ನು ಆಚರಿಸ್ತಾರೆ. ಅವರಿಗೆ ಒಳ್ಳೊಳ್ಳೆ ಆಹಾರಗಳನ್ನು, ಹಬ್ಬದಲ್ಲಿ ನಾವು ಮಾಡುವ ಊಟ ಆಹಾರವನ್ನು ಕೊಡ್ತಾರೆ. ಈ ರೀತಿಯಲ್ಲಿ ಸಮಾಜದ ಕಷ್ಟಗಳಿಗೆ ಸ್ಪಂದಿಸುವಂತಹ, ಸಮಾಜದ ಒಂದು ಕಷ್ಟ ನೋವಿಗೆ ಸ್ಪಂದಿಸುವಂಥ ಒಂದು ಕೆಲಸವನ್ನು ಎಂ ಫ್ರೆಂಡ್ಸ್ ಮಾಡ್ತಾ ಇದ್ದಾರೆ. ಇದರೊಟ್ಟಿಗೆ ಈ ಒಂದು ವಿನೂತನ ಪ್ರಯೋಗವನ್ನು ಇವತ್ತು sullia ದಿಂದ ಬೇರೆ ಬೇರೆ ತಾಲೂಕಿನಲ್ಲಿ ಸಂಚರಿಸಿ ಇವತ್ತು sullia ಕ್ಕೆ ಆಗಮಿಸಿದೆ. ಈ ಸಂದರ್ಭದಲ್ಲಿ sullia ದ ಜನತೆಯ ಪರವಾಗಿ ಅವರನ್ನು ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇನೆ.
Hello ma'am, ಹೆಸರು?
hello, ವೀಕ್ಷಾ.
ವೀಕ್ಷಾ. ಅಂದರೆ ಈ ಒಂದು ವಿನೂತನ ಕಾರ್ಯಕ್ರಮದ ಬಗ್ಗೆ ನಿಮ್ಮ, ಅಂದರೆ ನೀವು ಟೀಚಿಂಗ್ ಮಾಡ್ತಾ ಇದ್ದೀರಲ್ಲ ಮಕ್ಕಳಿಗೆ, ಎರಡು ಅಭಿಪ್ರಾಯ ಹೇಳ್ಬೋದು.
ಹೌದು. ಫಸ್ಟ್ ಆಫ್ ಆಲ್ ಕರ್ನಾಟಕದಲ್ಲೇ ಫಸ್ಟ್ ಟೈಮ್ ಹೀಗೆ ಒಂದು ಬಸ್, ಅದರಲ್ಲಿ ಸ್ಟೂಡೆಂಟ್ಸಿಗೆ ಹೋಗಿ ಟೀಚ್ ಮಾಡುವಂಥದ್ದು. ಬಟ್ ನಾರ್ಮಲ್ ಆಗಿ ಹೇಳ್ತೇನೆ, ಮಕ್ಕಳಿಗೆ ಯಾವುದೇ ಫ್ರೀ ಇರುವುದಿಲ್ಲ. ಅಂದರೆ ಫ್ರೀಯಾಗಿ ಅವ್ರು ಕಲಿಸೋದು, ಯಾವುದೇ ಫೀ ಇರುವುದಿಲ್ಲ. ಅಂದರೆ ಅವರು ಏನಾದರೂ ಕಟ್ಟಿ ಕಲಿಬೇಕು ಅಂತಿದ್ರೆ. ಸೊ ಇಲ್ಲಿ ಮತ್ತೆ ಅವ್ರು ಕಲಿತ ನಂತರ ಸರ್ಟಿಫಿಕೇಟ್ ಕೂಡ ಪ್ರೊವೈಡ್ ಮಾಡ್ತೀವಿ. ಅಂದರೆ ಅವ್ರದ್ದು ಎಷ್ಟು ಟ್ಯಾಲೆಂಟ್ ಇದೆ ಅದರ ಮೇಲೆ ಒಂದು ಸಣ್ಣ ಸ್ಮಾಲ್ ಎಕ್ಸಾಮ್ಸ್ ಇರುತ್ತೆ ಅವರಿಗೆ. ಅವರ ಟ್ಯಾಲೆಂಟ್ ಮೇಲೇ ಅವರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಮತ್ತು ಸರ್ಟಿಫಿಕೇಟಲ್ಲಿ ಕೂಡ ಅಷ್ಟೇ, ಯಾವುದೇ ಮಾರ್ಕ್ ಆಗಲಿ ಅಥವಾ ಗ್ರೇಡ್ ಆಗಲಿ ಇದು ಯಾವುದು ಇರೋದಿಲ್ಲ. ಸೊ ಅವರಿಗೆ ಆ ಸರ್ಟಿಫಿಕೇಟ್ ನೋಡಿದರೆ ಅವರಿಗೆ ಅರ್ಥ ಆಗಬೇಕು, ಓಕೆ ನಾನು ಇಂಥದ್ದೊಂದು ಮಾಡಿದ್ದೀನಿ, ಅದನ್ನು ಕೈಯಲ್ಲೇ ಇಟ್ಕೊಳ್ಬೇಕು ಅಂತ ಇಲ್ಲ. ಮೊಬೈಲಲ್ಲಿ ಅವರಿಗೆ ಲಿಂಕ್ ಪ್ರೊವೈಡ್ ಮಾಡ್ತೀವಿ, ಆ ಲಿಂಕ್ ಥ್ರೂ ಅವರಿಗೆ ಅದನ್ನು ಸರ್ಟಿಫಿಕೇಟನ್ನು ತಗೊಳ್ಬೋದು. ಸೊ ಎಜುಕೇಷನ್ ಆದರೂ ಕೂಡ ಬೇಸಿಕನ್ನೇ ಕಲಿಸುವಂಥದ್ದು. ಇಷ್ಟು ಇಷ್ಟು ವರ್ಷ ಅದು ನೋಟ್ಸನ್ನು ಅಥವಾ ಬುಕ್ಕನ್ನು ಓದ್ತಾ ಇದ್ದವರಿಗೆ ಅವರಿಗೆ ವರ್ಕ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಅಂದರೆ ಮನೆಯಲ್ಲಿ ಕೂಡ ಮೊಬೈಲ್ ಮಾತ್ರ ಕೊಡ್ತಾ ಇದ್ದವರು, ಲ್ಯಾಪ್ಟಾಪಲ್ಲಿ ನೀವು ವರ್ಕ್ ಮಾಡಿದರೆ ಸರಿಯಾಗಲಿಕ್ಕಿಲ್ಲ, ಭಯ ಪಡ್ತೀರಾ ಅಂತ ಹೇಳೋರಿಗೆ ಈಗ ಮನೆಯಲ್ಲಿ ಕೂಡ ಪ್ರೊವೈಡ್ ಮಾಡ್ತಾರೆ. ಈಗ ತುಂಬ ಸ್ಕೂಲ್ಗಳಲ್ಲಿ ಟೀಚರ್ಸ್ನವ್ರು ಕೂಡ ನಮ್ಮ ಹತ್ರ ಹೇಳಿದರು, ಇಷ್ಟೆಲ್ಲ ದಿವಸ ಅವರಿಗೇನು ಗೊತ್ತಿರಲಿಲ್ಲ, ನಮ್ಮಲ್ಲಿ ಸಿಸ್ಟಮ್ ಇದ್ದರೂ ನಮಗೆ ಕೊಡ್ಲಿಕ್ಕೆ ಆಗ್ತಿರ್ಲಿಲ್ಲ ಮಕ್ಕಳಿಗೆ, ಬಟ್ ಇವಾಗ ಸ್ವಲ್ಪ ಧೈರ್ಯದಲ್ಲಿ ಕೊಡ್ಬೋದು ಅವರಿಗೆ ಅಂತ ಒಂದು ಮಾತು ಕೇಳೋಷ್ಟು ನಮಗೆ ಇದರಿಂದ ಒಂದು ಯೂಸ್ಫುಲ್ ಆಗಿದೆ ಅಂತ ಇದರಲ್ಲಿ ಹೇಳ್ಬೋದು.
ಈಗ ಒಂದು ಆಲ್ಮೋಸ್ಟ್ ಎಷ್ಟು ಮಕ್ಕಳಿಗೆ ಕೊಟ್ಟಿರ್ಬೋದು ಮೇಡಮ್ ನೀವು?
ಆಲ್ಮೋಸ್ಟ್ ಈಗ ಗೌರ್ಮೆಂಟ್ ಸ್ಕೂಲ್ ಅಂದರೆ 500+ ಆಗಿದೆ.
ಓಕೆ.
ಈಗ ಈ ಸಮ್ಮರ್ ವೆಕೇಷನಲ್ಲಿ ಈಗ ನಾವು ಹೋಗಿ ಒಂದು 500+ ಆಗಿನೂ ಆಗಿದೆ.
ಹಾಂ, ಈಗ
ಸೊ ಟೋಟಲಿ 1000+ ಆಗಿದೆ ಸ್ಟೂಡೆಂಟ್ಸ್.
ಸುಳ್ಯಕ್ಕೆ ಫಸ್ಟ್ ಟೈಮ್ ಬರ್ತಿರೋದು?
ಹಾಂ, ಸುಳ್ಯಕ್ಕೆ ಫಸ್ಟ್ ಟೈಮ್.
ಟೈಮ್ ಬರ್ತಿರೋದು. ಈಗ ಕಲಿಸ್ತಾ ಇದ್ದೀರಾ ಮಕ್ಕಳಿಗೆ?
ಹೌದು. ಹಾಂ, ಕಲಿಸ್ತಾ ಇದ್ದೀವಿ.
ಓಕೆ, ಒಂದು ತೋರಿಸ್ತೀರಾ ಒಳಗಡೆ?
ಹಾಂ, ಶೂರ್.
ಹಲೋ, ಹೆಸರು?
ಶಾಜ್.
ಸಾನ್ಸ್. ಎಂತ ಗೊತ್ತಾ, ಇವಾಗ ಕಂಪ್ಯೂಟರ್ ಕ್ಲಾಸ್ ಕಲಿತಾ ಇದ್ದಾರೆ, ಉಚಿತವಾಗಿ ಕಲಿಸ್ಕೊಡ್ತಾ ಇದ್ದಾರೆ.
ಹಾಂ.
ಹೇಗೆ ಅನಿಸ್ತು ಅನುಭವ? ಎಷ್ಟು ಟೈಮ್, ಎಷ್ಟೊತ್ತಾಯ್ತು ಕಲಿಯುವುದೀಗ?
ಒಂದು ಸಣ್ಣ ನಮ್ಮ ಈ ಗ್ರಾಮೀಣ ಮಕ್ಕಳಿಗೆ ಇದು ಕಂಪ್ಯೂಟರ್ ಕಲಿಸುವುದು ಒಳ್ಳೆಯ ಸಂಗತಿ. ಮತ್ತು ಇನ್ನೊಂದು ಸಣ್ಣ ಬಸ್ಸಲ್ಲಿ 30 ಜನರಿಗೆಲ್ಲ ಒಳ್ಳೆ.
ವಿನೂತನ ಪ್ರಯೋಗ, ವಿನೂತನ ಪ್ರಯೋಗವಾಗಿ ಮಾಡಿಕೊಡ್ತಾ ಇದ್ದಾರೆ.
ಹಾಂ ಹಾಂ, ವಿನೋದ. ಹಾಂ ಹಾಂ, ಚಂದ ಹೇಳಿ ಕೊಡ್ತಿದ್ದಾರೆ ಕರೆಕ್ಟಾಗಿ ಎಲ್ಲರಿಗೆ.
ಎಷ್ಟು ಚೆಂದ ಹೇಳಿಕೊಡ್ತಿದ್ದಾರೆ.
ಅಲ್ಲಿ ದೊಡ್ಡ ಸ್ಕ್ರೀನ್ ಎಲ್ಲರಿಗೆ ಹೇಳಿ ಕೊಡುದು ಚೆನ್ನಾಗಿದೆ.
ಚೆನ್ನಾಗಿದೆ. ಫಸ್ಟ್ ಟೈಮ್ ಕಂಪ್ಯೂಟರ್ ಟಚ್ ಮಾಡಿದಲ್ಲ, ಮುಂಚೆ ಮಾಡ್ತಾ ಇದ್ದೀರಾ?
ಮುಂಚೆ ಮಾಡ್ತಾಯಿದ್ದೆ, ಇದೆಲ್ಲ ಗೊತ್ತಿರಲಿಲ್ಲ ನಮಗೆ.
ಗೊತ್ತಿರಲಿಲ್ಲ.
ಜಸ್ಟ್ ಬೇಸಿಕ್ಕಾಗಿ ಹೋಗ್ತಿದ್ದದ್ದು. ಈಗ ಇದೆಲ್ಲ ಕರೆಕ್ಟ್ ಹೇಳಿ ಕೊಡ್ತಿದ್ದರು.
ಹೇಳಿಕೊಡ್ತಿದ್ದಾರೆ. ಹಾಯ್, ಹೆಸರು ಹೇಗೆ?
ಹಲೋ. ಮೊಹಮ್ಮದ್ ಜಯಾನ್.
ಓಕೆ, ಇವಾಗ ಫಸ್ಟ್ ಟೈಮ್ ಕಂಪ್ಯೂಟರ್ ಟಚ್ ಮಾಡಿದಲ್ಲ, ಮುಂಚೆ ಮಾಡ್ತಾ ಇದೆಯಾ?
ಇದು ಫಸ್ಟ್ ಟೈಮ್.
ಫಸ್ಟ್ ಟೈಮ್. ಫ್ರೀಯಾಗಿ ಹೇಳಿಕೊಡ್ತಾ ಇದ್ದಾರೆ, ಅದು ಕೂಡ AC ಅಲ್ಲಿ, ಹೊರಗಡೆ ಸೆಕೆ ಉಂಟು, ಹೇಗೆ ಅನಿಸ್ತಾ ಉಂಟು?
ಹಾಂ, ಹೌದು. ನಮಗೆ ತುಂಬ ಖುಷಿ ಆಯಿತು.
ಹ್ಞೂ
ಯಾಕೆಂದರೆ ನಮಗೆ ಫ್ರೀಯಾಗಿ ಸ್ವಲ್ಪ ಒಂದು ಆಧಾರ್ ಕಾರ್ಡ್ ತೋರಿಸಿ ನಮಗೆ ಫುಲ್ ಕ್ಲಾಸನ್ನು ಮಾಡಿಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಹೇಗೆ ಡಾಕ್ಯುಮೆಂಟ್ಸ್ ಮಾಡೋದು, ಫೈಲ್ ಹೇಗೆ ಮಾಡೋದು, ಮತ್ತು ನಮಗೆ ನಂಬರ್ಸ್ ಎಲ್ಲ ಹೇಗೆ ಆಟೋಮೆಟಿಕ್ಕಾಗಿ ಹಾಕೋದು, ಶಾರ್ಟ್ಕಟ್ಟು ಫಾರ್ಮುಲ ಎಲ್ಲ ಹೇಳಿಕೊಟ್ರು.
ಹ್ಞೂ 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 ಖುದ್ದು ಶಾರ್ಟ್ಕಟ್ಟಾಗಿ ಹೇಗೆ ಹೇಳಿಕೊಟ್ರು. ಯೂಸ್ ಆಗಿದೆಯಾ?
ಹಾಂ, ಯೂಸ್ ಆಗಿದೆ.
ಎಷ್ಟನೇ ಕ್ಲಾಸ್ ನೀನು?
ನಾನು ನೆಕ್ಸ್ಟ್ ಸೆವೆಂತ್.
ಸೆವೆಂತ್, ಇಲ್ಲಿ ಸನ್ಸರಿದಲ್ಲಿ.
ಹಾಂ.
ಓಕೆ, ಏನು ಹೇಳ್ತೀಯ? Thanks ಹೇಳ್ತೀಯಾ ಅವರಿಗೆ?
ಹಾಂ, ಧನ್ಯವಾದಗಳು, ತುಂಬ ತುಂಬ ಧನ್ಯವಾದ.
Okay, thank you. ಹೆಸರು?
ಮೊಹಮ್ಮದ್ ಬಾಕಿರ್,
ಸ್ಕೂಲ್ ಇದ್ವಿ, ಅನ್ಸಾರಿಯ ಸ್ಕೂಲ್. ಎಷ್ಟನೇ?
ಗಾಂಧಿನಗರ,
ಗಾಂಧಿನಗರ ಸ್ಕೂಲಾ? ಎಷ್ಟು ಇದು ಕ್ಲಾಸ್?
10th.
10th? ಇನ್ನು 10th ಅಲ್ಲ? ಈಗ ನೀನು ಬೇಸಿಕ್ ಕಲಿತಾ ಇದೆಯಾ? ಈಗ ಒಂದು ಎಂ ಫ್ರೆಂಡ್ಸ್ ಅವರಿಗೆ ಏನು ಹೇಳ್ತೀಯಾ ಅಂದರೆ, ಈಗ ಫ್ರೀಯಾಗಿ ಮಾಡಿಕೊಡ್ತಾರೆ, ಉಚಿತವಾಗಿ ಮಾಡಿಕೊಡ್ತಾ ಇರುವಂತಹದ್ದು. ಹಾಫ್ ಡೇಯಲ್ಲಿ ಬೇಸಿಕ್ ಅಂದರೆ ಶಾರ್ಟ್ ಅವನು ಹೇಳ್ತಾ ಇದ್ದ ಒಬ್ಬ.
ನಿಮ್ಗೆ ಹೇಗೆಲ್ಲ ಟೈಪ್ ಮಾಡ್ಬೋದೆಲ್ಲ, ಡ್ರಾಯಿಂಗ್ ಮಾಡಲಿಕ್ಕೆ, ಹೆಸರು ಟೈಪ್ ಮಾಡಲಿಕ್ಕೆ ಎಲ್ಲ ಹೇಳಿಕೊಟ್ರು ಇವರು.
ಹೇಳಿಕೊಟ್ರು, ಸರ್ಟಿಫಿಕೇಟ್ ಕೊಡ್ತಾರೆ ಅಲ್ವಾ? Okay, all the best.
ನನ್ನ ಹೆಸರು ಚೈತ್ರ. ಸೊ 6 ಮಂತ್ಸಿಂದ ಇಲ್ಲಿ ವರ್ಕ್ ಮಾಡ್ತಾ ಇದ್ದೇವೆ. ಸೊ ನಮ್ಮದು ಏನಂದರೆ ಪ್ರಾಜೆಕ್ಟ್ ರೂರಲ್ ಏರಿಯಾದಲ್ಲಿ ಬರುವಂಥ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಫ್ರೀಯಾಗಿ ಕಂಪ್ಯೂಟರನ್ನು ಕಲಿಸ್ತಾ ಇದ್ದೇವೆ. ಸೊ ಈಗ ಸಮ್ಮರ್ ವೆಕೇಷನ್ ಇರೋದ್ರಿಂದ ಸೊ ಈ ಥರ ಪಳ್ಳಿ ಮಸೀದಿಗಳೆಲ್ಲ ಮಕ್ಕಳ ಅವೈಲೇಬಲ್ ಇರ್ತಾರಲ್ಲ, ಸೊ ಅಲ್ಲಿ ಹೋಗಿ ನಾವು ಹೇಳಿಕೊಡ್ತಾ ಇರ್ತೇವೆ. ಸೊ ಬೇಸಿಕನ್ನು ಹೇಳಿಕೊಡ್ತೇವೆ. ಬೇಸಿಕಲ್ಲಿ ವರ್ಡ್, ಆಮೇಲೆ ಎಕ್ಸೆಲ್, ಪವರ್ ಪಾಯಿಂಟನ್ನೆಲ್ಲ ಹೇಳಿಕೊಡ್ತಾ ಇದ್ದೇವೆ.
ಮಕ್ಕಳಿಗೆ ರೆಸ್ಪಾಂಡ್ ಮಾಡ್ತಾರಾ?
ಹಾಂ, ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಕಲೀಲಿಕ್ಕೆ ತುಂಬ ಇಂಟ್ರೆಸ್ಟ್ ಉಂಟು. ಸೊ ತುಂಬ ಖುಷಿ ಆಗ್ತದೆ ಇಲ್ಲಿ ಕಲಿಸಲಿಕ್ಕೆ ಕೂಡ ನಮಗೆ.
ಎಸ್, ನೋಡಿದ್ರಲ್ಲ ವಿನೂತನವಾಗಿರುವಂತಹ ಒಂದು computer class, class on wheels ಅನ್ನುವಂತಹದ್ದು. ನನ್ನ ಹಿಂದ್ಗಡೆ ನೋಡ್ತಾ ಇದ್ದೀರಾ, ಫುಲ್ ಆಧುನಿಕವಾಗಿರುವಂತಹ ಬಸ್, ಒಳಗಡೆ ಅಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿರುವಂತಹ ಕಂಪ್ಯೂಟರ್ ಜೋಡಣೆ, ಜೊತೆಗೆ ವಿದ್ಯಾರ್ಥಿಗಳು ಕೂಡ ಎಸಿಯಲ್ಲಿ ಚೆನ್ನಾಗಿ ಕಲಿಯುವಂತಹ ಒಂದು ವಾತಾವರಣ ಕೂಡ ಇದೆ. ಹಾಗಾಗಿ ಇಲ್ಲಿರುವಂತಹ ಒಂದು ಇನ್ಫಾರ್ಮೇಷನ್ನ ನಿಮಗೆ ಕೊಡುವಂತಹ ಪ್ರಯತ್ನವನ್ನು ನಾವಿವತ್ತು ಮಾಡ್ತಾ ಇರುವಂತಹದ್ದು ಅನ್ಸಾರ್ಯದಿಂದ. ಎಂ ಫ್ರೆಂಡ್ಸ್ ಅಂತ ನೀವು ನೋಡ್ತಾ ಇರ್ಬೋದು. ಎಂ ಫ್ರೆಂಡ್ಸ್ ಚಾರಿಟೇಬಲ್ ಟ್ರಸ್ಟ್ Mangaluru ವತಿಯಿಂದ ಈ ಒಂದು ವಿನೂತನವಾಗಿರುವಂತಹ ಕ್ಲಾಸನ್ನು ನಡೆಸ್ತಾ ಇರುವಂತಹದ್ದು. ಎಸ್, ಕ್ಯಾಮರಾಮ್ಯಾನ್ ಕೌಶಿಕ್ ರಾಮ್ ಜೊತೆ ರಿಪೋರ್ಟರ್ ಶರೀಫ್ ಜಟ್ಟಿಪಳ್ಳ, ನಾನು ಪೂಜಶ್ರೀ ವಿತೇಶ್ ಕೋಡಿ, ಸುದ್ದಿ ನ್ಯೂಸ್ sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಆ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: 3 ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ 4ರಿಂದ 6 ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ: SSLC ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ದೂರವಾಣಿ ಸಂಖ್ಯೆ 0824 224 1314, mobile 7848820414. Indian Computer Academy, ಎರಡನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. 2005ರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ ಇಂಡಿಯನ್ ಕಂಪ್ಯೂಟರ್ ಅಕಾಡೆಮಿ.
Kaveri Garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ.